ಪ್ರವಾದಿ ಮುಹಮ್ಮದ್ ಪೈಗಂಬರ್ ಅವರ ಸಾವಿರದ ಐನೂರನೇ ಜನ್ಮದಿನವು ಸುಂಟಿಕೊಪ್ಪದ ಪ್ರಮುಖ ಬೀದಿಗಳಲ್ಲಿ ಸಂದೇಶ ರ್ಯಾಲಿ ಮೂಲಕ ನಡೆಯಿತು. ವಿವಿಧ ಯುವಕರು ಸಿಹಿ ತಂಪು ಪಾನೀಯ ನೀಡಿದರು. ಮೆರವಣಿಗೆಯ ಕೊನೆಯಲ್ಲಿ ಒಂಬತ್ತು ಒನ್ ನೇತೃತ್ವದಲ್ಲಿ ಯುವಕರು ನಗರದ ಪ್ರಮುಖ ಬೀದಿಗಳಲ್ಲಿ ಪ್ಲಾಸ್ಟಿಕ್ ಕಾಗದ ಬಾಟಲ್ಗಳನ್ನು ಶುಚಿಗೊಳಿಸಿದರು. ಇತರರಿಗೆ ಮಾದರಿಯಾಗುವಂತೆ ಪ್ರವಾದಿ ಸಂದೇಶವನ್ನು ಸಾರುತ್ತಾ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭ ಒಂಬತ್ತು ಒನ್ ಪ್ರಮುಖರಾದ ಹನೀಫ್ ಕೆಎಂ, ಉದ್ಯಮಿ ಸಮಾಜ ಸೇವಕ ಶರೀಫ್ ಆರ್ಎಚ್, ಗ್ರಾಮ ಪಂಚಾಯತ್ ಸದಸ್ಯರಾದ ಆಲಿಕುಟ್ಟಿ, ಜಿನಾಶುದ್ದೀನ್, ರಫೀಕ್ ಖಾನ್, ಕೊಡಗು ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹಕೀಂ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಅಸ್ಸಲಾಮು. ಇವತ್ತು ಸಾವಿರದ ನೈನ ಐನೂರನೇ ಜನ್ಮದಿನದ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಭಾಗವಾಗಿ ಇವತ್ತು ಸುಂಟಿಕೊಪ್ಪದ ಪ್ರಮುಖ ಪಟ್ಟಣಗಳಲ್ಲಿ ಮೆರವಣಿಗೆ ಜರುಗಿತು. ಇದರ ಭಾಗವಾಗಿ ಮೊಹಮ್ಮದ್ ಪೈಗಂಬರ್ ಅವರು ಅವರ ಜೀವನ ಸಂದರ್ಭದಲ್ಲಿ ಬಹಳ ಒಂದು ಶುಚಿತ್ವಕ್ಕೆ ಹಾಗೂ ಶಾಂತಿಗೆ ಬಹಳ ಪ್ರಾಮುಖ್ಯತೆಯನ್ನು ನೀಡಿದಂತಹ ಉದ್ದೇಶದಲ್ಲಿ ಇವತ್ತು ಅದರ ಭಾಗವಾಗಿ ನಮ್ಮ ಹನೀಫ್ ಭಾಯ್ ಅವರ ನೇತೃತ್ವದಲ್ಲಿ ನಾವು ಸುಂಟಿಕೊಪ್ಪ ಪ್ರಮುಖ ಪಟ್ಟಣಗಳಲ್ಲಿ ಶುಚಿತ್ವ ಕಾರ್ಯಕ್ರಮವನ್ನು ಹಾಗೂ ಸಮಾಧಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಇದರ ಭಾಗವಾಗಿ ಇವತ್ತು ನಾವೆಲ್ಲರೂ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಸಾರುವ ಮುಖಾಂತರ ಇವತ್ತು ನಮ್ಮ ಈ ಒಂದು ಮೆರವಣಿಗೆಯನ್ನು ನಾವು ಸಮಾಪ್ತಿ.
ಶಾಂತಿಯ ವಿಶ್ವಜ್ಯೋತಿ ಮೊಹಮ್ಮದ್ ಮುಸ್ತಫಾ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಾವಿರದ ಐನೂರು ವರ್ಷದ ಜನ್ಮದಿನದ ಭಾಗವಾಗಿ ನಾವು ಅವರು ಒಂದು ಶಾಂತಿಗೆ ಹಾಗೂ ಶುಚಿತ್ವಕ್ಕೆ ಬಹುಮುಖ್ಯ ಮಹತ್ವವನ್ನು ಕೊಟ್ಟಿದ್ದರು. ಅದರ ಭಾಗವಾಗಿ ಈ ಐದು ನಿಮಿಷದ ಅಥವಾ ಹತ್ತು ನಿಮಿಷದ ಅವಶ್ಯಕತೆಗೋಸ್ಕರ ಐನೂರು ವರ್ಷ ಆದರೂ ಕರಗದಂತ ಪ್ರಕೃತಿನ ಹಾಳು ಮಾಡುವಂತ ಪ್ಲಾಸ್ಟಿಕ್ ಅನ್ನು ಉಪಯೋಗಿಸುವುದನ್ನು ನಾವು ಕಡಿಮೆ ಮಾಡುತ್ತಾ ಕ್ರಮೇಣ ಅದನ್ನು ನಿಲ್ಲಿಸುವಂತ ಒಂದು ಪ್ರಕ್ರಿಯೆಯ ಭಾಗವಾಗಿ ನಾವೆಲ್ಲರೂ ಒಂದು ಶ್ರಮದಾನದ ಭಾಗವಾಗಿ ನಮ್ಮ ಸುಂಟಿಕೊಪ್ಪದ ಪಟ್ಟಣದ ಬೀದಿಗಳ ಪ್ರಮುಖ ಬೀದಿಗಳನ್ನು ಪ್ಲಾಸ್ಟಿಕ್ ಮುಕ್ತಗೊಳಿಸುವ ಭಾಗವಾಗಿ ಇವತ್ತು ಶುಚಿತ್ವ ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಅದರ ಎಲ್ಲ ಈ ಊರಿನ ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಯಿತು. ಜೊತೆಗೆ ಇವತ್ತು ಪ್ರಕೃತಿ ಕೂಡ ನಮಗೆ ಒಂದು ಉತ್ತಮ ವಾತಾವರಣವನ್ನು ನೀಡಿದ ಭಾಗವಾಗಿ
ಸಾವಿರದ ಐನೂರನೇ ಜನ್ಮದಿನಾಚರಣೆ ಬಹಳ ಅರ್ಥಪೂರ್ಣವಾಗಿ ಸುಂಟಿಕೊಪ್ಪದ ಯುವಕರು ಒಂದು ಸಂದೇಶವನ್ನು ನೀಡಿದ್ದಾರೆ. ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡ್ಲಿಕ್ಕೋಸ್ಕರ ಇಲ್ಲಿ ಬಹಳಷ್ಟು ಟೂರಿಸ್ಟ್ ಬರ್ತಾರೆ ಕೊಡಗಿಗೆ. ಎಲ್ಲರೂ ಈಗ ಪ್ಲಾಸ್ಟಿಕ್ ಅನ್ನ ಹಾಕೋದನ್ನ ಅವರು ಸಂದೇಶ ಅವರಿಗೆ, ಪ್ಲಾಸ್ಟಿಕ್ ಹಾಕಬಾರ್ದು, ಹಾಕಿದ್ರೆ ಏನೆಲ್ಲ ಮುಂದೆ ಅನಾಹುತಗಳಾಗುತ್ತೆ ಅಂತೇಳಿ ಒಂದು ಸಂದೇಶವನ್ನ ಈ ಪೈಗಂಬರ್ ದಿನಾಚರಣೆ ದಿವಸ ನೀಡಿದೆ.